रत्ना रत्ना
रत्ना रत्ना रत्ना रत्ना रत्ना रत्ना रत्ना रत्ना रत्ना रत्ना।
बोलो भारत माता की, बोलो भारत माता की।
ಸೆಂಚುರಿ ಸ್ಟಾರ್ ಮುನಿರತ್ನನಿಗೆ.
ಅಭಿವೃದ್ಧಿ ಅಧಿಕಾರ ಮುನಿರತ್ನ ಅಣ್ಣಂಗೆ.
ಗೆದ್ಬಿಟ್ರಪ್ಪ, ಗೆದ್ಬಿಟ್ರು.
ಅಣ್ಣಂಗೆ, ಅಣ್ಣಂಗೆ, ಮುನಿರತ್ನ ಅಣ್ಣಂಗೆ. ಮುನಿರತ್ನ ಅಣ್ಣಂಗೆ, ಮುನಿರತ್ನ ಅಣ್ಣಂಗೆ, ಅಭಿವೃದ್ಧಿ ಅಧಿಕಾರ ಮುನಿರತ್ನ ಅಣ್ಣಂಗೆ. ಜನನಾಯಕ.
ಬಿಜೆಪಿಗೆ, ಮುನಿರತ್ನಣ್ಣನ್ಗೆ, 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 ಬಿಜೆಪಿಗೆ.
ಮೇಡಮ್, ಸ್ಟೆಪ್ ಎಲ್ಲ ಸ್ಟೆಪ್ ಹಾಕ್ಸಿ. ಮೇಡಮ್, ಹಿಂದೆ ಕಳಿಸ್ತಾ ಇದ್ದೀರಾ?
ಇವತ್ತು ನಮಗೆ ಸಂತೋಷ ಆಗಿದೆ. ಆರ್ ಆರ್ ನಗರ ಮಹಿಳೆಯರೆಲ್ಲರೂ ಸೇರಿ ನಮ್ಮ ಎಂ ಎಲ್ ಎ ಶಾಸಕರಾದ ಸಚಿವರಾದ ಮುನಿರತ್ನ ಸರ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಎಲ್ಲರೂ ಜೈಕಾರ ಹಾಕ್ಬೇಕು, ಎಲ್ಲರೂ ಡ್ಯಾನ್ಸ್ ಮಾಡಬೇಕು. ಮಹಿಳಾ ಹೆಣ್ಮಕ್ಳು ಇವತ್ತು ಎಷ್ಟು ಖುಷಿಯಾಗಿದ್ದಾರೆ ಆರ್ ಆರ್ ನಗರದಲ್ಲಿ ಅಂದ್ರೆ ತುಂಬಾ ಖುಷಿಯಾಗಿದೆ. ಇವತ್ತು M L A Munirathna sir ಅವರು ಒಂದು ಓಟಿಂದ ಲೀಡಲ್ಲಿ ಗೆದ್ರು ಇವತ್ತೊಂದು ದಿವಸ ಅದು ಸಾವಿರ ಓಟ್ಗೆ ಸಮ. ದಯವಿಟ್ಟು ಎಲ್ಲಾ ಹೆಣ್ಮಕ್ಳು ಆರ್ ಆರ್ ನಗರ ಪರವಾಗಿ ನಾವು ಮುನಿರತ್ನ ಸರ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಅಭಿವೃದ್ಧಿಗೆ ಯಾವತ್ತು ಮತ ಇದ್ದೇ ಇರುತ್ತೆ. ಸಾಕ್ಷಿ ಇವತ್ತು ತಾಯಿ ಚಾಮುಂಡೇಶ್ವರಿ, ರಾಜರಾಜೇಶ್ವರಿ ನಗರ ತಾಯಿ ದೇವರುಗಳ ಆಶೀರ್ವಾದ ಮುನಿರತ್ನ ಸರ್ಗೆ ಇರುತ್ತೆ. ಇನ್ನು ಮುಂದೆ ಐದಲ್ಲ ಹತ್ತು ವರ್ಷ ಅಲ್ಲ, ಇನ್ನು ಮುಂದೆ ಊಹೆನೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಸಾಕ್ಷಿ ಇವತ್ತು ಈ ದಿನ ಶುಭ ದಿನ.
ಮೇಡಮ್, ಏನ್ ಇವತ್ತು ಅಭಿವೃದ್ಧಿ ಅಂತ ಹೇಳಿ ಮಾಡಿದ್ರ? ಇವತ್ ಇವತ್ತೇನ್ ನಲವತ್ತೈದು ಪರ್ಸೆಂಟ್ ವೋಟಿಂಗ್ ಆಗಿದೆ, ಅದರಲ್ಲೂ ಕೂಡ ಬಹುಮತದಿಂದ ಗೆಲ್ತಿದೆ.
ಏನ್ ಸರ್? ಹ್ಮ್ ಸರ್, ನಾನು ನಾನು ಮತದಾರರಿಗೆ ಏನ್ ಹೇಳ್ತಿದ್ದೀನಿ, ಎಲ್ಲ ವಾರ್ಡಿನ ಮತದಾರ ದೇವರುಗಳಿಗೆ ನಾನು ಏನ್ ಹೇಳ್ತಿ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಯಾರು ಹೆಣ್ಮಕ್ಳು ಈಚೆ ಬಂದು ಕೆಲಸ ಮಾಡಕ್ಕೆ ತುಂಬಾ ಕಷ್ಟ ಇದೆ ಇವತ್ತೊಂದು ದಿವಸದಲ್ಲಿ.
ನಿಮ್ಮ ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆದ್ರೂ ಅವ್ರಿಗೆ ಬಿ ಜೆ ಪಿ ಪಕ್ಷದಿಂದ ಟಿಕೆಟ್ ಅನೌನ್ಸ್ ಆದಾಗಿಂದನೂ ಹೆಣ್ಮಕ್ಳು ಆ ದಿನದಿಂದ ಈ ದಿನವರೆಗೂ ಕಷ್ಟಪಟ್ಟು ಈಚೆಗೆ ಬಂದು ಕೆಲಸ ಮಾಡಿದ್ದಾರೆ. ದುಡ್ಡಾಗ್ಲಿ ಕಾಸಾಗ್ಲಿ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ ಅನ್ನೋದಾಗ್ಲಿ ಅಂತ ಆ ಉದ್ದೇಶ ಇಲ್ಲ. ಅವ್ರಿಗೆ ಅಭಿಮಾನ, ಅವ್ರ ಮೇಲೆ ಇಟ್ಟಿರೋ ಪ್ರೀತಿ, ಅವ್ರ ಮೇಲೆ ಮುಂದೆ ಬಡವರಿಗೆ ಕೆಲಸ ಮಾಡ್ಕೊಡ್ತಾರೆ ಅನ್ನೋ ಭರವಸೆ, ಆ ಇದ್ರ ಮೇಲೆ ಎಲ್ಲ ಹೆಣ್ಮಕ್ಳು ಬಂದು ನಾವು ಅವ್ರಿಗೋಸ್ಕರ ಇದಲ್ಲ ಹತ್ತಲ್ಲ ಇಪ್ಪತ್ತು ವರ್ಷದಿಂದ ಅಲ್ಲಿ ನಾವು ಬಂದು ಸೇವೆ ಮಾಡಕ್ ರೆಡಿ ಆಗಿದ್ದೀವಿ. ಆರ್ ಆರ್ ನಗರ ಮಹಿಳಾ ಕಾರ್ಯಕರ್ತರುಗಳಿಂದ ಮಹಿಳೆಯರ ಪರವಾಗಿ ಮುನಿರತ್ನ ಸರ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೈ ಮುನಿರತ್ನ ಸರ್, ಜೈ.
ಬನ್ನಿ ಮೇಡಮ್, ಬನ್ನಿ ಮೇಡಮ್.